ಎಲ್ಲರಿಗೂ ನಮಸ್ಕಾರ. ನಾವಿದ್ದೀವಿ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ಚಿಕ್ಕಗೋಡನಹಳ್ಳಿ ಎಂಬ ಪುಟ್ಟ ಗ್ರಾಮದಲ್ಲಿ. ನೀವು ನೋಡ್ತಿರ್ಬೋದು, ಏನಪ್ಪ ಶರಣ್ಯಂಗೆ ಹೂವಿನ ಹಾಕಿ ಆಶೀರ್ವಾದ ತಗೊತಿದ್ದಾರೆ ಅಂತ. ಹೌದು, ಸರಿಸುಮಾರು 20-25ರಿಂದ ಬೋರ್ವೆಲ್ ಕೊರೆಸಿ ನೀರಿಲ್ಲದೆ ಕಂಗಾಲಾಗಿದ್ದಂತಹ ರೈತರ ಜಮೀನಿಗೆ ನಮ್ಮ ಶರಣ್ಯ ಇಂದು ಪಾದಸ್ಪರ್ಶ ನಡೆಸಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಶರಣ್ಯ ಅಲ್ಲಿನ ಆ ರೈತರಿಗೆ ಹಾಗೂ ಅಲ್ಲಿನ ಹೆಣ್ಣು ಮಗಳಿಗೆ ತನ್ನ ಆಶೀರ್ವಾದದಿಂದ, ಅಂದರೆ ನಾನು ಬಂದಿದ್ದೀನಿ, ಭಯ ಪಡೋದು ಬೇಡ ಅಂತೇಳಿ ಒಂದು ಚಿಕ್ಕ ಸಾಂತ್ವನ ಹೇಳ್ತಿದ್ದಾರೆ. ಹೌದು, ಇವರು ಪಟ್ಟಂತಹ ನೋವು ಭಗವಂತನಿಗೆ ಮಾತ್ರ ತಿಳಿಯೋದು ಅನ್ನೋದು ಸತ್ಯ ಕಣ್ರಿ. ಏಕೆ ಅಂತಂದರೆ ಸರಿಸುಮಾರು 20ರಿಂದ 25 ಬೋರ್ವೆಲ್ ತೆಗೆಸಿದ್ದಾರೆ, ಒಂದು ಹನಿ ನೀರು ಕೂಡ ಕಂಡಿಲ್ಲ. ಅದೇ ರೀತಿ ಶರಣ್ಯ ದೇವರ ಹತ್ರ ಅವರು ಬೇಡಿಕೆ ಇಟ್ಟು ತಮಗೆ ಅತ್ಯುತ್ತಮವಾದಂತಹ ಗಂಗೆ ಕೊಡಬೇಕು ಅಂದರೆ ವಿಜ್ಞಾನಕ್ಕೂ ಕೂಡ ಸವಾಲಾಗಿರುವಂತಹ ಪ್ರಶ್ನೆ ಇದು. ಹೌದು, ಈಗಿನ 2 ತಿಂಗಳ ಹಿಂದೆ ಜಿಯಾಲಿಸ್ಟ್ ಅಂದರೆ ವೈಜ್ಞಾನಿಕವಾಗಿ ತಂತ್ರಜ್ಞಾನದ ಮೂಲಕ ಕೂಡ ಬೋರ್ವೆಲ್ ಪಾಯಿಂಟ್ ಮಾಡಿಸಿದ್ರು. ಅದರಲ್ಲೂ ಕೂಡ 500ರಿಂದ 600 ಅಡಿ ಬೋರ್ವೆಲ್ ಕೊರೆಸಿದ್ರು ಕೂಡ ಒಂದು ಹನಿ ನೀರು ತೆಗೆಯೋಕ್ಕಾಗಿಲ್ಲ. ಆ ವೇಳೆ ನೆನಪಿಗೆ ಬಂದಿದ್ದು ಶರಣ್ಯ ದೇವರು. ಆ ವೇಳೆಯಲ್ಲಿ ಬಂದಂತಹ ಶರಣ್ಯ ದೇವರ ಬಳಿ ಮೊರೆಯಿಟ್ಟು ತನ್ನ ಜಮೀನಿಗೆ ಬರಮಾಡಿಕೊಂಡರು. ಶರಣ್ಯ ದೇವರು ತಮ್ಮ ಅನುಗ್ರಹದಿಂದ ಅವರ ಜಮೀನಿನಲ್ಲಿ ಪಾದಸ್ಪರ್ಶ ಅಂಟಿಸಿ, ನೋಡಿ ನೀವು ನೋಡ್ತಾ ಇರ್ಬೋದು, ಶರಣ್ಯ ದೇವರು ಅವರ ಜಮೀನಿನಲ್ಲಿ ಬೋರ್ವೆಲ್ ಪಾಯಿಂಟ್ಗೋಸ್ಕರ ಹುಡುಕಾಟ ನಡೆಸ್ತಾ ಇದ್ದಾರೆ. ಅಲ್ಲಿನ ಒಂದೊಂದು ಹಂತದಲ್ಲೂ ಕೂಡ ಒಂದೊಂದು ಜಾಗದ ಮಣ್ಣನ್ನು ತಿಂದು ಅಲ್ಲಿ ಮತ್ತೆ ಪುನಃ ತನ್ನ ಬಲಪಾದದಿಂದ ಆಶೀರ್ವಾದ ಮಾಡಿ, ನೋಡಿ ತನ್ನ ಬಲಪಾದದಿಂದ ಆಶೀರ್ವಾದ ಮಾಡಿ ಅದೇ ಬೋರ್ವೆಲ್ ಪಾಯಿಂಟ್ ಅಂತ ನಿಗದಿಪಡಿಸಿ ಅವರಿಗೆ ಪಾದಪೂಜೆ ಆದ ನಂತರ ತನ್ನ ರೈತರಿಗೆ ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದ ಮಾಡಿದ ನಂತರ ಶ್ರೀ ಶರಣ್ಯ ದೇವರ ಕೃಪಾ ಆಶೀರ್ವಾದದಿಂದ ಮತ್ತೆ ಪುನಃ ರೈತರಿಗೆ ಆಶೀರ್ವಾದ ನಡೆಯುತ್ತೆ. ಆಶೀರ್ವಾದ ನಡೆದ ನಂತರ ಬೋರ್ವೆಲ್ ಲಾರಿ ಕೂಡ ಆ ಒಂದು ನಿಗದಿತವಾದಂತಹ ಜಾಗಕ್ಕೆ ಬರುತ್ತೆ. ಈ ಬೋರ್ವೆಲ್ ಪಾಯಿಂಟ್ ಮಾಡೋದನ್ನು ರೈತರಾಗಿರ್ಬೋದು, ಅಲ್ಲಿನ ಗ್ರಾಮಸ್ಥರಾಗಿರ್ಬೋದು, ತುಂಬ ಹಲವಾರು ಜನ ಶರಣ್ಯ ದೇವರು ಯಾವ ರೀತಿ ಬೋರ್ವೆಲ್ ಪಾಯಿಂಟ್ ಮಾಡುತ್ತೆ, ಈ ಬಸವ ನೀರು ಕೊಡೋದು ಸಾಧ್ಯನಾ ಅಂತ ಎಷ್ಟೋ ಜನರ ಮಾತನ್ನು ಅಂದು ನಾವು ಕೇಳಿದ್ದು. ಎಲ್ಲಿ ಈ ಬಸವ ನೀರು ಕೊಡುತ್ತೆ ಅನ್ನೋ ಬೂಟಾಟಿಕೆ ಮಾತುಗಳಿಗೆ ತಕ್ಕ ಪಾಠ ಕಲಿಸ್ತೀನಿ ಅಂತೇಳಿ ನಮ್ಮ ಶರಣ್ಯ ದೇವರು ಅಲ್ಲಿನ ಒಬ್ಬ ರೈತರಿಗೆ ಅನುಗ್ರಹ ನೀಡ್ತಾರೆ. ಯಾರು ಇರಲಿ ಇಲ್ಲದೇ ಹೋಗಲಿ, ಸದಾಕಾಲ ನಾನು ನಿಮ್ಮ ಜೊತೆ ಇರ್ತೀನಿ, ನಾನು ಗಂಗೆನ ಈ ಸ್ಥಳದಲ್ಲಿ ಕೊಟ್ಟೇ ಕೊಡ್ತೀನಿ ಅಂತೇಳಿ ಪ್ರಮಾಣ ಕೂಡ ನಡೆಸ್ತಾರೆ. ಅದೇ ರೀತಿ ಲಾರಿಗೆ ಪೂಜೆ ಆದ ನಂತರ ಅವರ ಮಾತಿನಂತೆ ಶರಣ್ಯದೇವರು ಪ್ರಮಾಣ ಮಾಡ್ತಾರೆ, ಈ ಜಾಗದಲ್ಲಿ ನಾನು ಗಂಗೆ ಕೊಡ್ತೀನಿ ಅಂತೇಳಿ. ಆದರೆ ಅಲ್ಲಿನ ರೈತರಿಗೆ ನಮ್ಮ ಜಾಗದಲ್ಲಿ ಗಂಗೆ ಬರುತ್ತೆ ಅನ್ನೋದೇ ಡೌಟು ಅನ್ನೋ ಮಾತನ್ನು ಹೇಳಿದರು. ನಮಗೆ ನಂಬಿಕೆ ಇಲ್ಲ, ನಮ್ಮ ಜಾಗದಲ್ಲಿ ಗಂಗೆ ಬರೋಕ್ಕೆ ಸಾಧ್ಯ ಇಲ್ಲ, ಏಕೆಂದರೆ ಎಷ್ಟೋ ಬೋರ್ವೆಲ್ಗಳನ್ನ ಕೊರೆಸಿ ನೀರಿಲ್ಲದೆ ಕಂಗಾಲಾಗಿದ್ದೀನಿ ನಾನು, ಈ ಸತಿನೂ ಕೂಡ ನೀರು ಬರೋದು ಕಷ್ಟ ಅಂತ ಬಹಳ ಯೋಚನೆ ಮಾಡಿ ನಮ್ಮ ಹತ್ರ ಮಾತಾಡಿದರು. ಅದರಂತೆ ಕೂಡ ಶರಣ್ಯ ದೇವರ ಹತ್ರ ಹೋಗಿ ಕೇಳಿಕೊಂಡು ಹೀಗಂತ ರೈತರು ಹೇಳ್ತಿದ್ದಾರೆ. ಆದರೂ ಕೂಡ ಶರಣ್ಯ ದೇವರ ಕೃಪಾ ಕಟಾಕ್ಷ ನಡೆದೇ ಬಿಡ್ತು ಕಣ್ರಿ. 120 ಅಡಿಗೆ ಪರಮಾತ್ಮ ಗಂಗೆನ ಅವರ ಜೀವನದಲ್ಲಿ ಕರುಣಿಸೇ ಬಿಟ್ಟ. ಆದರೂ ಕೂಡ ಗಂಗೆ ಕೊಟ್ಟಂತಹ ಖುಷಿಗೆ ರೈತರ ಮುಖದಲ್ಲಿ ಮಂದಹಾಸ, ಸಂತೋಷ ಎಲ್ಲವನ್ನೂ ಕೂಡ ನೋಡಿ ನಮಗೂ ಕೂಡ ಬಹಳ ಸಂತೋಷ ಆಯಿತು. ಅದೇ ರೀತಿ ಗಂಗೆ ಬಂದ ಸಮಯಕ್ಕೆ ತಮ್ಮ ರೈತರು ಶರಣ್ಯ ದೇವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದರು. ಆದರೂ ಕೂಡ ನೋಡಬೇಕಲ್ಲ, ಭಗವಂತ ಒಮ್ಮೆ ಕೊಟ್ಟರೆ ಕೈ ತುಂಬ ಕೊಡ್ತಾನೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. 120 ಅಡಿಗೆ 1.5ರಿಂದ 1.75 ಇಂಚು ನೀರು ಬಿದ್ದಿತ್ತು. ಆದರೆ ಅಲ್ಲಿನ ಜನ ಎಲ್ಲ ಇಷ್ಟೇ ನೀರು ಬಿದ್ದಿರೋದು ಅಂತೇಳಿ ಬಹಳ ಬೂಟಾಡಿಕೆ ಮಾಡಿದರು. ಆದರೂ ಕೂಡ ಮತ್ತೆ ಶರಣಿನ ಹತ್ರ ನೀರಿಷ್ಟೇ ಇದೆ, ಯಾವಾಗ ಹೆಚ್ಚಿಗೆ ಕೊಡ್ತೀಯಾ ಅಂತ ಕೇಳ್ಕೊಂಡು, ಆದರೂ ಕೂಡ ನಾನು ರೈತರ ಹತ್ರ ಒಂದು ಮಾತು ಹೇಳಿದೆ, 220 ಅಡಿ ಮೇಲೆ ನೀರು ಬಂದೇ ಬರುತ್ತೆ, ಇನ್ನು ಹೆಚ್ಚಾಗಿ ಶರಣ್ಯ ಕೊಡ್ತಾನೆ ಅಂತೇಳಿ. ಅದರಂತೆ ಶರಣ್ಯ ದೇವರು ಹೆಚ್ಚಾಗಿ ನೀರು ಕೊಟ್ಟಾಕಣ್ರಿ. ಕೊಟ್ಟ ಅಂದರೆ ಇಂಥ ನೀರು ಕೊಡಲಿಲ್ಲ, ಜನರೆಲ್ಲರೂ ಕೂಡ ಮೈ ಜುಮ್ ಅನ್ನಿಸ್ಬೇಕು ಅಂಥ ನೀರು ಕೊಟ್ಟ. ಅದಕ್ಕೆ ಹೇಳೋದು, ನಂಬಿದರೆ ಒಬ್ಬ ದೊರೆ ನಂಬಬೇಕು, ಇಲ್ಲ ಒಂದು ದೇವ್ರು ನಂಬಬೇಕು ಅಂತೇಳಿ. ಯಾವುದೇ ಸಮಯದಲ್ಲಾದರೂ ಕೂಡ ಜನ ಕೈ ಬಿಡ್ಬೋದು, ಆದರೆ ನಂಬಿದಂತಹ ದೈವ ಕೈ ಬಿಡಲ್ಲ ಅನ್ನೋದಕ್ಕೆ ಇದೊಂದು ಚಿಕ್ಕ ವಿಡಿಯೋ ನೋಡ್ಕೊಬನ್ನಿ ಹಾಕಿದ್ದೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಈ ರೈತರಿಗೂ ಕೂಡ ಅವರು ಆಸೆ ಪಟ್ಟಂತೆ ಶರಣ್ಯ ಗಂಗೆಯನ್ನು ಕೊಟ್ಟಿದ್ದಾಯಿತು. ಅವರ ಆಸೆಯಂತೆ ಯಾರು ಅವ್ರನ್ನ ನಿಂದಿಸಿ ಮಾತಾಡಿದ್ರು ಅವರೆಲ್ರಿಗೂ ಕೂಡ ತಕ್ಕ ಪಾಠ ಕಲಿಸಿದ ನಮ್ಮ ಶರಣ್ಯ ದೇವರು. ಇದೇ ರೀತಿ ಎಲ್ಲ ರೈತರಿಗೂ ಕೂಡ ಒಳ್ಳೆಯದಾಗಲಿ, ಶರಣ್ಯ ಹೆಜ್ಜೆ ಇಟ್ಟ ಕಡೆಯಲ್ಲೆಲ್ಲ ಅನುಕೂಲ ನಡೀಲಿ, ಮಳೆ ಬೆಳೆ ಚೆನ್ನಾಗಾಗಲಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಹಾಗೆ ಶರಣ್ಯನ ಕೃಪಾ ಆಶೀರ್ವಾದ, ಶ್ರೀ ಸತ್ಯಶನೇಶ್ವರ ಕೃಪಾ ಆಶೀರ್ವಾದ ಎಲ್ಲ ರೈತರ ಮೇಲೆ ಸಿಗಲಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ. ಜೈ.